ಇದ್ಯಾಕೆ ಹಿಂಗೆ ಮಾಡ್ತಿದ್ದೀರಲ್ಲ? ನಾನು ಬಂದೆಟ್ಕೆ ಮನ್ಗಿದವ್ರು ಅದ್ಯಾಕೆ ಹಂಗೆ ಎದ್ದೋಯ್ತಿರೋದು? ಯಾಕೋ ಇತ್ತಿತ್ಲಾಗೆ ತೀರಾ ಅಧ್ವಾನ ಆಗಿದ್ದೀರಾ. ನಾನೇನು ರೂಮೊಳಗೆ ಬರಬಾರ್ದೇನು? ನೀನೇನು ಬರಬೇಡ ಅಂತ ನಾನೆಲ್ಲ ಹೇಳಿದೆ? ನನಗೆ ಟೈಮ್ ಆಯ್ತು, ನಾನು ಎದ್ದೋಯ್ತಾ ಇದ್ದೀನಿ. ಓ, ಅಷ್ಟೊತ್ತಿಂದ ಮಲಗಿದವ್ರಿಗೆ ಟೈಮ್ ಆಗಲಿಲ್ಲ, ನಾನು ರೂಮೊಳಗೆ ಬಂದಿದ್ದಕ್ಕೆ ಟೈಮ್ ಆಯ್ತಾ? ಈಗ ಎದ್ದೋಗ್ಬೇಕೇ? ನಾನು ಕಂಡೀವ್ನಿ ನೀವು ಇತ್ತಿತ್ಲಾಗೆ ಮಾಡ್ತಿರೋದ. ನಿಮ್ಮ ಅವ್ವ ಹೇಳ್ದಂಗೆ ಮನ್ಸಲ್ಲಿ ಬೇರೆ ಇದ್ದರೆ ಬಾಯ್ಬಿಟ್ಟು ಹೇಳಿ, ನಾನೇನು ಬೇರೆಯವಳಲ್ಲ. ನನ್ನ ಮನ್ಸ್ನಾಗೊಂದು ಬಾಯಾಗೊಂದು ಮಾಡೋಕ್ಕಿಲ್ಲ, ನಾನು ಇರೋದೇ ಹೇಳ್ತಿರೋದು. ನಂಗೆ ಟೈಮ್ ಆಯಿತು, ನನ್ನ ಕೆಲಸ ಅದೇ, ನಾನು ಹೋಯ್ತೇವನಿ. ನೀನು ನನ್ನ ಸುಮ್ಮನೆ ತಲೆ ತಿನ್ಬೇಡ. ಯಾವಾಗ ಬಂದರೂ ಎದುರಿಗೆ ಬಂದರೆ ಜಗಳ ಆಡ್ಕೊ ಕೂತ್ಕೋತಿರ್ತಾಳೆ. ಓಹೋ, ಮದುವೆ ಆಗಿ ಇಷ್ಟು ವರ್ಷ ಆಯ್ತಲ್ಲ, ಇನ್ನೂ ಮಕ್ಕಳಾಗಿಲ್ಲ ಅಂತಲೋ? ಇಲ್ಲ ಇವಳು ಸವಾಸ ಸಾಕು, ಬೇರೆ ಏನಾರ ನೋಡ್ಕೊಳ್ಳೋಣ ಅಂತಲೋ? ನೋಡು, ಬಾಯಿಗೆ ಬಂದಾಗ ಮಾತಾಡಬೇಡ. ಅವೆಲ್ಲ ನಿನ್ಗೆ ಹೇಳ್ಕ, ನನ್ಗೆ ಹೇಳಕ್ಕೆ ಬರಬೇಡ. ನಿನ್ನಂತೊಳಗೆ ಅವೆಲ್ಲ ಆಗ್ಬೇಕಾಗಿರೋದು, ನನಗಲ್ಲ. ನಿನ್ನ ಕಟ್ಕೊಂಡು ಅನ್ಭವಿಸ್ತಾ ಇರೋದಲ್ಲದೆ ಇವಳ ಹತ್ರ ಈ ಮಾತುಗಳು ಬೇರೆ ಕೇಳಬೇಕು. ಇವಳು ಮಾಡಿದ್ದೆಲ್ಲ ಇಷ್ಟ ತನಕ ಸಹಿಸ್ಕೊಂಡಿದ್ದಲ್ದೆಯ ಈ ಮಾತು ಬೇರೆ ಆಡಿಯ ಕೊಟ್ಟ ಅಂದ್ರೆ ಅಲ್ಲಿ ಉದ್ರೋಗ್ಬಿಡ್ಬೇಕು. ಉದ್ರೋತದೆ ಉದ್ರೋತದೆ, ಉದ್ರೋಗ್ದಿರ ಏನು ಮಾಡ್ತದೆ? ಹೆಣ್ಣೆಂಗ್ಸ್ ಮೇಲೆ ಕೈ ಮಾಡ್ತೀನಿ ಅಂತೀಯಲ್ಲ, ನಾಚಿಕೆ ಆಗಕ್ಕಿಲ್ವಾ ನಿನಗೆ? ನಿಮ್ಮವ್ವ ಹೇಳಿಲ್ವಾ ಇನ್ನು ಮಕ್ಕಳಾಗಿಲ್ಲ ಅಂತ ನನ್ನ ಮಗ ತಲೆ ಕೆಡ್ಸ್ಕೊಂಡವನೆ ಅಂತ? ನೀನು ಹಿಂಗಾಡೋರೆ ನೋಡು, ಆ ಇಸಿಗೆಲ್ಲ ತಲೆ ಕೆಡ್ಸ್ಕೊಳ್ಳೋ ಅಂತ ಮಗ ಅಲ್ಲ ನಾನು. ನನಗೆ ಅದು ಯಾವುದು ಬೇಕಾಗೂ ಇಲ್ಲ, ಸುಮ್ಕಿದ್ಬಿಡು. ಅವ್ವ ಏನೋ ಹೇಳ್ತಾಳೆ ಅವಳು ಇಸಕ್ ತಕ್ಕನಂಗೆ, ಅದ್ರಂಗೆ ನಾನಿರಬೇಕು ಅಂತ ಏನಿಲ್ವಲ್ಲ. ಓಹೋ, ಅವನೊಂದು ಮಾತು ಮಗಂದೊಂದು ಮಾತೆ. ದಿಟ ಹೇಳ್ಬಿಡಿ ಮನ್ಸಾಗ ಏನದೆ ಅಂತ, ಅವಾಗ ನಾನು ತಿಳ್ಕೊತೀನಿ. ನಾನು ನಿಮ್ಮ ಅವನ ಮಾತು ಕೇಳೋಣ, ನಿಮ್ಮ ಮಾತು ಕೇಳೋಣ? ನೀವ್ಯಾಕೆ ಕರ್ಕಬರ ಗಂಟೆ ಚೆನ್ನಾಗಿದ್ದವ್ರು ಕರ್ಕ ಬಂದು ಹೊಸಿ ದಿವಸ ಸುಮ್ಕೆ ಇದ್ದವ್ರು ಈಗ ಇಲ್ದೇ ಇರೋ ವರ್ಷಗಳು ಶುರು ಮಾಡಿ ನನ್ನನ್ನು ಕಂಡ್ರೆ ಆಗದೆ ಇರೋಂಗೆ ಈಗ ನೋಡಿದ್ರೆ ಬೇರೆ ಬೇರೆ ಮಾತುಗಳೇ ಆಡ್ತಾ ಇದ್ದೀರಾ. ನೋಡು, ಬೇರೆದು ಇಲ್ಲ ಅದ್ರದ್ದು ಇಲ್ಲ, ಸುಮ್ಕಿದ್ದು ಬಿಡು. ನನ್ನ ಪಾಡಿಗೆ ನಾನು ನೀವ್ನಿ ಸುಮ್ಕೆ ನಮ್ಮಿಬ್ರ ಮಧ್ಯೆ ಜಗಳ ಆಗೋದು ಬ್ಯಾಡ್ಕಾಗಿಲ್ಲ. ಈಗಾಗಲೇ ಆಗಿರೋದೇ ಸಾಕಾಗದೆ. ಈಗಾಗಲೇ ನಿನ್ನಿಂದ ಮರ್ಯಾದೆ ಕಳ್ಕೊಂಡು ಊರು ತುಂಬ ತಲೆ ಎತ್ತದಂಗೆ ಓಡಾಡೋಕ್ಕಾಗಿದೆ. ಏನು ನನ್ನಿಂದ ಮರ್ಯಾದೆ ಹೋಯ್ತೆ? ನಾನೇನು ಮಾಡಿದೆ ಅಂಥದ್ದು? ಇದಪ್ಪ ಇದು ಮಾತು ಅಂದರೆ ನೀನೇನು ಮಾಡಿಲ್ಲ, ಮಾಡ್ದವೆಲ್ಲ ನಾವೇ ಅಲ್ವೇ? ಪಾಪ ನೀನೇನು ಮಾಡಿ ಗರ್ಸಿ ಗಂಗಮ್ಮನಂಗೆ ಮನೆಯೊಳಗೆ ಸೇರ್ಕೊಂಡಿದ್ದೆ. ನಿನ್ನಂದರೆ ದ್ಯಾವ್ರ ಮೆಚ್ತಾನ? ಎಲ್ಲ ನಮ್ಮನೆ ಬರಲ್ವೇ? ನಿನ್ನಂತೊಳ ಮೆಚ್ಕೊಂಡು ಕಟ್ಕೊಂಡು ಇವಾಗ ಬಿಡಕ್ಕೂ ಆಗ್ದಂಗೆ ಕಟ್ಕೊಳಕ್ಕೂ ಆಗ್ದಂಗೆ ಮನೆ ಮನೆ ಮರ್ಯಾದೆಗ ಎದುರ್ಕೊಂಡು ನೀನು ಮಾಡಿದ್ದೆಲ್ಲ ಸಹಿಸ್ಕೊಂಡು ಇನ್ನು ಈ ಮನೆಯಾಗೆ ಬದುಕಿದ್ದೀನಿ ನೋಡು. ನಮ್ಮವ್ವ ಆಡ್ದವಳು ಅಂದ್ಲು ಅಂದರೂ ಕೇಳ್ದಿರ ಇವತ್ತು ಮಾಡ್ಕೊಂಡೆ. ಇವತ್ತು ನಾನು ಮನೇಲೂ ಕೇಳಬೇಕು, ಆಚೆಲೂ ಕೇಳಬೇಕು, ಆಗಬೇಕಾದ್ದೆ ನನಗೆ.
ನೋಡಿ, ಸುಮ್ ಸುಮ್ಕೆ ನಿಮ್ಗೆ ಇಷ್ಟ ಬಂದಂಗೆ ಏನೇನು ಅನ್ಬೇಡಿ. ಏನದೆ ಅಂತ ಸೀದಾ ಸದಾ ಮಾತಾಡ್ಬಿಡಿ. ಇಲ್ಲ ಸತೀಶ್ ಅಣ್ಣಂಗೆ ಕರಿತೀರೇ, ಅವನ ಹತ್ರನಾರ ಬಾಯ್ ಬಿಟ್ಟು ಹೇಳಿ. ಪಾಪ ಅವನ ಹೆಂಡತಿ ಮಕ್ಕಳು, ಅವನ ಕೆಲಸ ಕಾರ್ಯ ಅಂತ ಅವ್ನು ನೆಮ್ಮದಿ ಆಗೋನೆ. ಅವನನ್ನ ಯಾಕೆ ಇದಕ್ಕೆ ಕರಿಬೇಕು? ಸಾಕಾಗೈತೆ ಕರೆದು ಕರೆದು. ಏನು ಅವ್ನು ಬಂದು ಊರವ್ರ ಬಾಯಿ ಮುಚ್ಚಕ್ಕಾಗತ್ತೆ? ನಿಮ್ಗೆ ಇಷ್ಟ ಇಲ್ಲ ಅಂದರೆ ಹೇಳ್ಬಿಡಿ. ನಾನು ಅತ್ತಾಗೆ ಹೆಂಗಿರು ತವ್ರ ಮನೆಗೂ ಹೋಗಕ್ಕೆ ಹಾಕಿಲ್ಲ, ಎಲ್ಲಾರು ಹಾಳಾಗೋಯ್ತೀನಿ. ಓ, ಅಲ್ಲೇ ಒಂದು ಕಿತ ಹೋಗಿದ್ದು ಸಾಲದು, ಇನ್ನೊಂದು ಕಿತ ಹೋಗ್ಬೇಕು ಅಂತಿದ್ಯೋ? ಇನ್ನೇನು ಮಾಡಬೇಕು ಅಂತಿದ್ಯಾ ನಮ್ಮನ್ನ? ನೋಡಿ, ಏನು ಅವಾಗ ತಿಳಿದೆ ತಪ್ಪು ಮಾಡಿದೆ, ಈಗ ತಿಳಿದುವೆ ತಪ್ಪು ಮಾಡ್ತಿದ್ಯೋ? ಒಳ್ಳೇದು. ನಿನ್ನಂಥ ಅರ್ಬೆಂದನ್ನ ಕಟ್ಕೊಂಡು ನನಗೆ ಸಾಕಾಗೋದೆ. ನೀನೆಲ್ಲ ಮೆಂಟ್ಲು, ನಾನು ಮೆಂಟ್ಲು. ಯಾಕೆ ಹಿಂಗೆ ಮಾಡಿರಿ ನೀವು? ನಾನು ಯಾರ ತಿಳ್ಕೊಳ್ಳೋಣ? ನಿನಗೇನಾಗದೆ ಅಂತ ಯಾರೋ ತಿಳ್ಕೊಂಡು, ನನಗಾಗಿರೋ ನೋವು ಯಾರೋ ತಿಳ್ಕೊಳ್ಳೋಣ. ನನ್ನ ಹಣೆ ಬರ ಸರಿ ಇಲ್ಲ, ಸುಮ್ಕಿದ್ಬಿಡು. ಅದೇಯ ಕಟ್ಕೊಂಡಿವ್ನಿ, ಕಷ್ಟ ಸುಖದಲ್ಲಿ ಜೊತೆ ಆಗ್ಬೇಕು ಅಂತೀವ್ನಿ. ನಿಮ್ಮ ಕಷ್ಟ ಏನು ಅಂತ ಹೇಳಿ ನನ್ನ ತಪ್ಪು ಸಂಸಿ. ನೋಡು, ನೀನು ತಪ್ಪು ಮಾಡಾಗದೆ ಈಗ ಸಂಸೋ ಮಾತು ಎಲ್ಲಿಂದ ಬತ್ತು? ಕರ್ಕ ಬಂದು ಇರ್ತೀವ್ನಿ ಈ ಮನೆಯಾಗಿ, ಏನ್ರು ಉಣ್ಕೊಂಡಿರು. ಅದು ಬಿಟ್ಟು ತಪ್ಪು ಸಮಯ ಏನೂ ಬೇಕಾಗಿಲ್ಲ. ನಿನ್ನಿಂದಾಗಿ ಆಚೆ ತಲೆ ತೋರಕ್ಕಾಯ್ತಿಲ್ಲ. ನನ್ನ ಮುಂದೆ ಚಿಲ್ಟುಗಳ್ಗೊಲ್ತ್ರಲ್ಲ, ನನ್ನ ಮಾತು ಕೇಳಂಗಾಗೋಯ್ತು. ಥೂ, ನಂದು ಒಂದು ಹಣೆ ಬಾರ. ಇಂಥ ಸಂಪತ್ತಿಗೆ ಮದುವೆ ಆಗ್ದಿರ ಇದ್ದೆ, ಎಲ್ಲ ಮಾಡ್ಕೋವ ಮಾಡ್ಕೊಂಡು ಇವತ್ತು ಅನ್ಭವಿಸ್ತಾ ಇವನಿ. ಇನ್ನೊಂದು ಕಿತ ನನ್ನ ಮನೇಲಿದ್ದಾಗ ಹಿಂಗೆ ಕಣ್ಣೀರು ಹಾಕೋದು, ಮಾತಾಡ್ಸೋಕೆ ಬರೋದು ಮಾಡಿದ್ರೆ ನಾನು ಸುಮ್ಮನೆ ಇರೋಕ್ಕಿಲ್ಲ. ನಾನು ಇಷ್ಟಕ್ಕೆ ನಾನು ನೀರಾಕ್ಬಿಟ್ಬಿಡು. ಹಂಗಂದ್ರೆ ಹಿಂಗೆ ನಿಮ್ಮ ಹೆಂಡ್ರಲ್ವೇ ನಾನು? ಮಾತಾಡ್ಸ್ತೀರ ಇರು ಅಂದ್ರೆ? ಓ, ಈಗ ನೆನಪಾಯ್ತೆ ಎಂಡ್ರು ಗಂಡ ಅನ್ನೋದ? ನೀನು ಹಿಂಗೆ ತಲೆ ತಿನ್ನೋದಾರೆ ನೀನು ಒಬ್ಳೇ ಇತ್ಕೋ ಇಲ್ಲಿ. ಹಂಗಂದ್ರೆ ಏನು? ಅಯ್ಯೋ ದ್ಯಾವ್ರೇ, ಇವ್ರು ಯಾಕಪ್ಪ ಹಿಂಗಾಡ್ತಾರೆ? ಅತ್ತಾಗ ಹಾಳಾಗಿ ಹೋಗಿ ತೊಳ್ಳು ಬಿಡ್ತೀರ, ಕರ್ಕ ಬಂದ್ಬಿಟ್ಟು ಹಿಂಗೆ ಗೋಳಿ ಕತ್ತಾರಲ್ಲಪ್ಪ. ಅವ್ರವ್ವ ನೋಡೋರು ಒಂಥರ, ಇವ್ರು ನೋಡೋರು ಒಂಥರ. ನನ್ನ ಕಷ್ಟ ಯಾರ ಹೇಳ್ಕೊಳ್ಳಿ? ಮಾಡಿದ ತಪ್ಪು ಅಪ್ಪನ ಮನೆಯವರು ಬಂದು ಕೈ ಹಿಡಿತಾ ಇಲ್ಲ. ಈಗ ನಾನೇನು ಮಾಡಲಿ? ಅಪ್ಪನವರು ನನ್ನ ಕಷ್ಟ ಕೇಳಿದ್ರೆ ಹಿಂಗದೆ ಅಂತ ಹೇಳ್ಬೋದು. ನಮ್ಮವ್ವ ಅಣ್ಣ ಯಾರು ಇಲ್ಲ. ಸತೀಶ್ ಅಣ್ಣಂಗೆ ಹೇಳ್ತೀನಿ, ಇನ್ನು ಹೇಳ್ಬೇಡ ಅಂತಾರೆ. ಇನ್ನು ಇವ್ರ ಮಾತು ಮೀರಿ ಸತೀಶ್ ಅಣ್ಣಂಗೆ ಇಲ್ಲಿ ವಿಷಯ ಎಲ್ಲ ಹೇಳಿದ್ರೆ ಸತೀಶ್ ಅಣ್ಣ ಬಂದು ಕೇಳೇ ಕೇಳ್ತಾನೆ. ಆಮೇಕೆ ಏನಾಯ್ತದ ಏನು, ತಿರ್ಗಾ ನನ್ನ ಮೇಲೆ ಸಿಟ್ಟು ಮಾಡ್ಕೋತಾರೆ. ನಾನು ಎತ್ತಾಗ ಹೋಗ್ಲಿ? ಇಲ್ಲ, ನನ್ನ ಕೈಲಿ ತಡೆಯೋಕ್ಕಾಯ್ತಿಲ್ಲ.
ನಾನು ಹೆಂಗಾರ ಮಾಡಿ ಈ ಸತೀಶ್ ಅಣ್ಣಂಗೆ ಹೇಳಲೇಬೇಕು. ಅವ್ನು ಬಂದರೆ ಈ ಥರ ಹೋಗೋದು. ಇವ್ರ ಮನ್ಸಾಗ ಏನದೆ ಅಂತ ಬಾಯ್ ಬಿಟ್ಟು ಸತೀಶ್ ಅಣ್ಣನ ಹತ್ರ ಹೇಳೇ ಹೇಳ್ತಾರೆ. ಅಯ್ಯೋ, ಎಲೆಕ್ಷನ್ ಬಿಸಿ ಆಗೋನೆ, ನಾನು ಹೆಂಗೆ ಫೋನ್ ಮಾಡಲಿ? ಇಲ್ಲ, ಇದು ನಿಂಗೆ ಬಿಟ್ರೆ ಇವರು ಆಮ್ಯಾಗ ಬೇರೆ ಏನಾರ ತಪ್ಪಾಯ್ತದೆ. ಇಲ್ಲ, ನಾನು ಈ ವಿಷಯನ ಆದಷ್ಟು ಬೇಗ ಹೆಂಗಾರ ಮಾಡಿ ಸತೀಶ್ ಅಣ್ಣಂಗೆ ಹೇಳಿ ನಂಗೋಸ್ಕರ ಒಂದು ಗಂಟೆ ಟೈಮ್ ಬಿಡು ಮಾಡ್ಕೊಬಾ ಅಂತ ಹೇಳಿ ಹೇಳ್ಬೇಕು. ಅಪ್ಪಾಜಿ ಕೇಳೋಣ ಅಂದರೆ ಅಪ್ಪಾಜಿ ನನ್ನ ಫೋನೇ ಎತ್ತಕ್ಕಿಲ್ಲ. ನನ್ನ ಪಾಲ್ಗಿರೋದೇ ಸತೀಶಣ್ಣ ಒಬ್ಬನೇಯ. ಸಸ್ಯ ಕಂಗಾರ ಹೇಳ್ತೀನಿ ಈ ವಿಷಯನ. ಇವ್ರ ಮನ್ಸ್ನಾಗ ಏನೋ ಒಕ್ಕೊಂಡದೆ, ಇಲ್ಲಾಂದ್ರೆ ಇವ್ರು ಈ ಥರ ಇರೋರಲ್ಲ. ನಂಗೆ ಗೊತ್ತು, ಇದಕ್ಕೆಲ್ಲ ಸತೀಶಣ್ಣನೇ ಪರಿಹಾರ.
ತಾಯಿ, ತಾಯಿ.
ಏನಪ್ಪಾಜಿ?
ಇಸಿಯ ತಿಳಿತೇನವ ಯವ್ವ, ಎಂತ ಮೋಸ ಹೋಗ್ಬಿಡ್ತಿದ್ವಿ. ದ್ಯಾವ್ರೇ ನಿನ್ ಬಾಗೋಕ್ಕಿದ್ದ, ಹೆಂಗೋ ನೀನನ್ನ ಕಾಪಾಡ್ಬಿಟ್ಟ ಕಣವ.
ಇದೇನಪ್ಪಾಜಿ ಹಿಂಗಂತಿದ್ದಿ? ಏನಾಯ್ತು? ಏನಿಸಿ ಹೇಳಪ್ಪಾಜಿ, ಯಾಕೆ ಹಿಂಗೆ ಗಾಬರಿ ಆಗಿದ್ದೆ? ಹುಸಿ ಸುಧಾರ್ಸ್ಕೊ. ನೀರೇನಾದ್ರು ಕೊಡ್ಲಾ ಕುಡಿಯಕ್ಕೆ?
ಯವ್ವ, ನೀರ ತಾಯಿ, ಚಂದ ನೀರೇ ಕುಡ್ಸ್ಬಿಟ್ಟಿದ್ದ ಕಣವ ನಮ್ಗೆ. ತಾಯಿ, ವಿಷಯ ಏನು ಗೊತ್ತೇ? ಅದೇ ಆ ಕಳ್ಳನ ಮಗ ನೀನು ನೋಡಕ್ಕೆ ಅಂತ ಬಂದಿದ್ನಲ್ಲ ಸಂಕ್ರಾಂತಿ ಹೇಳ್ಕೊಂಡು, ಅವನು ಕಳ್ಳನ ಮಗನಂತ ಕಣವ. ನಮ್ಮೂರ್ನಾಗೆ ಮೋಟ್ರು ಕತ್ತಿತ್ತಿದ್ರಲ್ಲ ಈಗ ಒಂದ್ ಎರಡ್ ಮೂರ್ ತಿಂಗಳಿಂದವ, ಇವನು ಇವನ್ ಜೊತೆಯವ್ರೆ ಅಂತ ಕಣವ. ನೋಡು, ನಮ್ಮ ಹತ್ರ ಆಟ ಮಡಗಿವ್ನಿ ಹಂಗೆ ಹಿಂಗೆ ಅಂತ ಸುಳ್ಳು ಹೇಳಿ ಬಂದು ನಿನ್ನ ಮದುವೆ ಮಾಡ್ಕೊಳಕ್ಕೆ ನೋಡ್ಬಿಟ್ಟ ಕಳ್ಳನ್ ಮಗ. ಇವ್ವ ಇವ್ವ, ಹೆಂಗೋ ದೇವ್ರೇ ಬಚಾವ್ ಮಾಡ್ದ ನಿನ್ನ.
ಆ ಕಳ್ಳನ? ಏನ್ ಹೇಳ್ತಾ ಇದ್ದೀರಪ್ಪಾಜಿ?
ಹ್ಞೂ ಕಣವ, ಕಳ್ಳಂತೆ. ಊರ್ನಾಗೆ ಮೋಟ್ರು ಕದೀತಿರುವಾಗ ನಿನ್ನೆ ರಾತ್ರಿನಾಗ ಸಿಗಾಯ್ಕೊಂಡು ಪೊಲೀಸರು ಒದ್ದು ಎಳ್ಕೊಂಡು ಹೋಗೋರಿ. ಊರವರೆಲ್ಲ ಚೆನ್ನಾಗಿ ಕೊಟ್ಟವ್ರಂತೆ. ಯವ್ವ ಯವ್ವ, ಹೆಂಗೋ ಅದೇ ಸಮಯ ನೋಡು, ಆಗ್ಲೇ ಸಿದ್ದಪ್ಪ ಬಂದು ನಾನು ಕರ್ಕೊಂಡೋದ ಗೊತ್ತೇ? ಈ ವಿಷಯ ನಿನ್ ಮುಂದೆ ಎಲ್ಲಿ ಹೇಳ್ಬಾರ್ದು ಅಂತಲೇ ಯಾ ಆಚೆ ಕರ್ಕೊಂಡೋದ. ಹಿಂಗ ಹಿಂಗ ಐತೆ ಅಂತ ಹೇಳಕ್ಕೆ ನಾವ್ ಈಚೆಲ್ ಕುತ್ಕೊಂಡು ಮಾತಾಡ್ತಿದ್ದಂಗೆಯ ಏನೋ ಸದ್ದಾತು. ಹೋಗ್ ನೋಡಿದ್ರೆ ಇವ್ನ್ ಹಿಡ್ಕೊಂಡು ತದುಕ್ತಾವ್ರೆ ಪೊಲೀಸರು, ಬಂದು ಎಳ್ಕೊಂಡವ್ರು. ಏನೋ ಅಂತ ವಿಚಾರಿಸೋದಕ್ಕೆ ಮೋಟ್ರು ಕದೀತಿದ್ನಂತೆ, ಹಿಂಗೆಲ್ಲ ಆಗೋದಂತೆ ಅಂತ ಹೇಳೋರು. ಯವ್ವ ಯವ್ವ, ನನ್ಗಂತುವೆ ನಿಂತಿದ್ದ ಜಾಗವೇ ಅಲ್ಲ ಆಡೋತು ಕಣ್ ತಾಯಿ. ಸಿದ್ದಪ್ಪನೂ ಅದನ್ನೇ ಹೇಳಕ್ ಬಂದಿದ್ದ. ಅವ್ರ ಪಕ್ಕದವ್ರು ತೋಟದವ್ರವರೆಲ್ಲ ಓನರವರು ಅವ್ರನ್ನ ಕೇಳೋದಂತೆ, ಅವ್ರು ಹೇಳುದ್ರಂತೆ ಹಿಂಗೆ ಹಿಂಗೆ ಅಂತವ. ಅವ್ರಿಗೇನೋ ಸಂಬಂಧಿಕ ಅಂತ ಹೇಳ್ಕೊಂಡು ಅವ್ರ ಮನೆಗೋಗಿದ್ದಂತೆ. ಅದಕ್ಕೆಯ ಅವರು ಕೊಡ್ಬೇಡ ಅಂತ ಹೇಳು ಅಂತ ಹೇಳ್ ಕಳ್ಸಿದ್ರು. ಆವಾಗ್ಲೇ ನಾನು ಯವ್ವ ಇದ್ ನಿಂಗೆ ಹೇಳೋದು ಅವನಿಗೆ ಅನ್ನೋ ಹೊತ್ತಿಗೆ ಅಲ್ಲೇ ಸಿದ್ ಶಿವ ಶಿವ ಅನ್ನೋದ್ಕೆ ಎಲ್ಲ ಸುದ್ದಿ ಬಂದ್ಬಿಡ್ತು ಕಣೋ ತಾಯಿ. ನನ್ಗಂತೂ ನನ್ನ ಮಗಿನ ನೆನ್ಸ್ಕೊಂಡು ಗಾಬರಿ ಬಿದ್ದೋದೆ. ಮಗಳೇ, ನಿನ್ ಪಾಲುದ್ ಯಾರೋನೇ ನೀನ್ ಪೂಜೆ ಮಾಡೋ ಶಿವಪ್ಪ ನಿನ್ ಕೈ ಬಿಟ್ಟಿಲ್ಲ ಕಣೆ ಹೇಳು.
ಅಪ್ಪಾಜಿ, ನೀವು ಹೇಳ್ತಿರೋದು ಕೇಳ್ತೀರಾ, ನಂಗೆ ಭಯ ಆಯ್ತದೆ. ಇಂಥವನ್ನೆಲ್ಲ ಮನೆಗೆ ಹೆಂಗಪ್ಪಾಜಿ ಸೇರ್ಸೋದು?
ಬಿಡವ, ಇನ್ಯಾಕೆ ಅವ್ನ್ ಚಿಂತೆ? ಚೆನ್ನಾಗಿ ಕೊಟ್ಟು ಕರ್ಕೊಂಡೋಗೋರೆ. ಇನ್ನೇನಕ್ಕೆ ಬಂದ ನಿಲ್ಲಿಗೆ? ಇನ್ನೇಂತಕ್ಕೆ ಸೇರ್ಸದ? ಹೆಂಗೋ ನಾವು ಯಾಮಾರ್ಬಿಡ್ತಿದ್ದೋ. ಅವನ್ಗೆ ಅಕ್ಕು ಇಲ್ವಂತೆ, ಪಕ್ಕು ಇಲ್ವಂತೆ, ಎಲ್ಲ ಸುಳ್ಳಂತೆ. ಇನ್ಯಾನ ಕರ್ಕೊಬಂದು ನಾಟಕ ಆಡ್ಕೊಂಡು ಅದು ಆದಷ್ಟು ಬಿರ್ನೆ ಮದುವೆ ಮಾಡ್ಕೊಡಿ ಅಂತಿದ್ದ. ಇದಕ್ಕೆ ಏನೋ ಯವ್ವ ಯವ್ವ, ಎಲ್ಲ ಹೆಂಗೋ ತಪ್ಪೋಯ್ತು. ಆ ನನ್ನ ತಾಯಿಗೆ ಒಳ್ಳೇದಾಗ್ಲಿ. ಆ ತಾಯಿ ಹೇಳ್ಕೊಳ್ಸಿದ್ಲು. ಅಷ್ಟೊತ್ತಿದ್ದು ಯಾರು ನೋಡ ಹಂಗೆ ಕೊಂಡ್ಬಿಟ್ಬಿಟ್ಟ. ಹೋಗುವ ಹೋಗು, ದೇವ್ರ ಮುಂದೆ ದೀಪ ಹಚ್ಚು, ದೇವ್ರೇ ಕಾಪಾಡ್ಬಿಟ್ಟೆ ಅಂತ. ಏನು ಮಾಡೋಣ ಹೋಗ್ತಾ ತಾಯಿ, ನನಗಂತೂ ಸಾಕಾಗೋದೆ. ನಿನ್ನ ಮದುವೆ ಆಗಲಿಲ್ಲ ಅಂತ ಚಿಂತೆಯಲ್ಲಿ. ಗಂಡುಗಳು ಬರಕ್ಕೆ ಕೇಳೋರು, ಇಂಥ ಕಳ್ಳನ ಮಕ್ಕಳು ಬಂದ್ರೆ ಏನು ಮಾಡೋಣ ನಾವು? ಹಳ್ಳಿ ಮುಕ್ಕೋಳು, ಏನು ತಿಳಿದೇ ಇರುವು.
ಹೆಂಗೋ ಬಿಡಪ್ಪಾಜಿ, ದೇವ್ರೆಗೋ ಕಾಪಾಡೋನೆ. ಊಟಕ್ಕಿಕ್ಲೆ?
ಬ್ಯಾಡ ಕಣವ, ಬರ್ತೀನಿ. ಹೊಸ ಅಂಗಡಿ ತಕೊಂಡ್ ಬರ್ಬೇಕು, ಬಂದೇ ನೀರು.
ಏಯ್, ಬಲ್ಲೆ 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 ಬಲ್ಲೆ. ಹೆಂಗೋ ನಮ್ಮ ಅಪ್ಪನೆಯ ಈ ಸಂಬಂಧ ಬೇಡ ಅನ್ನಂಗಾಗೋಯ್ತು. ದೇವ್ರೇ, ನನ್ ಕೋರಿಕೆ ಕೇಳಿಸ್ಕೊಬಿಟ್ಟಾವು. ಹೆಂಗೋ ಆ ಕಳ್ಳಂಗಿದ್ದವನ್ನ ಕಟ್ಕೊಂಡು ಹೆಣ್ಗ ತಪ್ಪಾಯ್ತು.